79ನೇ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲರೂ ಶುಭಾಶಯ ತಿಳಿಸ್ತಾ, ಇವತ್ತು ರಾಷ್ಟ್ರಾದ್ಯಂತ ಆಗಸ್ಟ್ 15 ಅನ್ನೋದು 1947ರಿಂದನೂ ಸ್ವತಂತ್ರ ಬಂದಾಗಿಂದ ಪ್ರತಿ ವರ್ಷ ಇದೇ ಥರ ಮಾಡೋದು. ಈ ಸತಿ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿಸಿದ್ವಿ. ಯಾಕಂದರೆ ಇವತ್ತು ಎತ್ತ ಹುತಾತ್ಮರು ಎಂತೆಂಥ ನಮಗೆ ಏನೇನೋ ಬಿಟ್ಟೋದ್ರು, ಏನೇನೋ ಮಾಡಿಬಿಟ್ಟೋದ್ರು. ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಸ್ಕರ ಒಂದು ಕಚೇರಿಗಳಿರ್ಬೋದು ಮತ್ತು ಸೌಧಗಳಿರ್ಬೋದು ಮತ್ತು ಗ್ರಾಮ ಸರ್ಕಾರಿ ಕಚೇರಿಗಳಿರ್ಬೋದು, ಒಂದು ಅದ್ದೂರಿಯಾಗಿ ಮಾಡಿಸ್ತಾ ಇದ್ದೀನಿ ಸರ್. ಅದ್ದೂರಿ ಮಾಡಿಸಿ ಎಲ್ಲರಿಗೂ ಒಂದು ಸ್ವೀಟ್ ವಿತರಣೆ ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಮೆಂಬರ್ಸ್ ಇರ್ಬೋದು, ನಮ್ಮ ಊರಿನ ಪ್ರಮುಖ ಲೀಡ್ರುಗಳಿರ್ಬೋದು, ಎಲ್ಲರೂ ಭಾಗವಹಿಸಿದ್ರು. ನಮ್ಗೆ ಖುಷಿ ಆಯಿತು. ನಮ್ಮ ನಾಗರಾಜಣ್ಣ ಇರ್ಬೋದು, ನಾಗರಾಜಣ್ಣವರು ಪ್ರತಿಯೊಬ್ಬರು ಎಲ್ಲ ಪ್ರಮುಖ ಲೀಡ್ರುಗಳು ಎಲ್ಲ ಆಯಿಸಿ ನಮ್ಮ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಮೆಂಬರ್ಗಳು ಮತ್ತು ಆಶಾ ಕಾರ್ಯಕರ್ತರು ಎಲ್ಲರನ್ನೂ ನಾನು ಕರೆದಿದ್ದೆ. ನಮಗೆ ಒಗ್ಗೂಡಿಸಿ ಎಲ್ಲ ಬಂದು ಒಂದು ಕಾರ್ಯಕ್ರಮವನ್ನು ಒಂದು ಯಶಸ್ವಿ ಮಾಡೋರು ಸರ್. ಯಾಕಂದರೆ ಒಂದು ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಒಂದು ರಾಷ್ಟ್ರಾದ್ಯಂತ ಆಚರಿಸುವಾಗ ನಾವು ಒಂದು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮಾಡ್ತಾರೆ, ಒಂದು ಅದ್ದೂರಿಯಾಗಿ ಮಾಡಿದ್ರೆ ನಾವೇನೋ ಯಾವುದು ತಾಲೂಕು ಮಾಡ್ತಾವೋ ಮಾಡ್ತಾವ್ರೆ ಅನ್ನೋ ಪಂಚಾಯತಿ ಒಟ್ಟಿಗೆ ಮಾಡ್ತಾಯಿದ್ದೀವಿ ಸರ್ ಅದ್ದೂರಿ. ಖಂಡಿತ ಸರ್, ಎಲ್ಲ ಆಲೆ 3 ದಿವಸ ಮುಂದೆನೇ ಎಲ್ಲ ವಿತರಣೆ ಮಾಡಿದೆ ಶಾಲಾ ಮಕ್ಕಳಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ, ಅಂಗನವಾಡಿ ಮಕ್ಕಳಿಗೂ ಸಹ. ಮತ್ತು ವೈಯಕ್ತಿಕವಾಗೂ ಸಹ ನಾನು ಒಂದೊಂದು ಫೋಟೋಗಳಿಲ್ಲ ಅಂತ ಕೇಳು ಸರ್. ಎಲ್ಲ ಶಾಲೆಗಳು ಒಂದೊಂದು ಎರಡೆರಡು ಫೋಟೋಗಳಿಲ್ಲ ಅಂತ ಕೇಳಿದ್ರು. ಒಬ್ಬರು ಗಾಂಧಿ ಕೇಳಿದ್ರು, ಒಬ್ಬರು ಅಂಬೇಡ್ಕರ್ ಕೇಳಿದ್ರು, ವಾಲ್ಮೀಕಿ ಕೇಳಿದ್ರು. ಪ್ರತಿಯೊಂದು ಸ್ಕೂಲ್ಗೂ ನಾನೇ ಸ್ವಂತ ದುಡ್ಡಿಂದ ನಾನು ಮೊನ್ನೆನೇ ತಲುಪಿಸ್ಬಿಟ್ಟೆ ಸರ್. ಸ್ಕೂಲ್ಗೆ ಒಂದು ಇನ್ಚಾರ್ಜ್ ಕೊಟ್ಟಿದ್ದೀನಿ. ಇವತ್ತು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿದ್ದೀನಿ. ಸ್ವೀಟು ಅಂತೂ ಎಲ್ಲ ಶಾಲೆಗೂ ತಲುಪಿಸಿದ್ದೀನಿ ಸರ್. 2 ದಿವಸ ಮುಂದೆಗೆ SDMC ಮುಖಾಂತರ ಇರ್ಬೋದು, ಎಲ್ಲ ತೊಗೊಂಡೋಗಿ ತಲುಪಿಸಿಬಿಟ್ಟಿದ್ದೀನಿ ಸರ್.